ಉತ್ತರಪ್ರದೇಶದಲ್ಲಿ ನೋಡಬಹುದಾದಂಥ ತಾಣಗಳು. ಉತ್ತರ ಪ್ರದೇಶ ಭಾರತದ ಅತಿ ದೊಡ್ಡ ರಾಜ್ಯಗಳಲ್ಲಿ ಒಂದು. ಅಯೋಧ್ಯೆಯಲ್ಲಿ ಬಾಲಕರಾಮ ವಿರಾಜಮಾನನಾದ ಬಳಿಕ ದೇಶದ ಗಮನ ಸೆಳೆದ ನಗರ. ಇದೊಂದೇ ಅಲ್ಲ, ಈ ರಾಜ್ಯದಲ್ಲಿ ನೋಡಲು ಇನ್ನೂ ಹಲವು ತಾಣಗಳಿವೆ. ಈ ಕುರಿತಾದ ಮಾಹಿತಿ ಇಲ್ಲಿದೆ. ಅಯೋಧ್ಯೆ ಸದ್ಯದ ಪರಿಸ್ಥಿತಿಯಲ್ಲಿ ದೇಶದ ಗಮನ ಸೆಳೆಯುತ್ತಿರುವ ಧಾರ್ಮಿಕ ಕ್ಷೇತ್ರ. ದೇಶದ ಸಾಂಸ್ಕೃತಿಕ ರಾಜಧಾನಿ ಅಂತಲೇ ಪರಿಚಿತ. ಜನವರಿ 22ರಂದು ರಾಮಭೂಮಿ ಅಯೋಧ್ಯೆಯಲ್ಲಿ ಬಾಲಕರಾಮ ವಿರಾಜಮಾನನಾಗಿದ್ದಾನೆ. ಅಂದಿನಿಂದ ಅಯೋಧ್ಯೆಗೆ ರಾಮನ ದರ್ಶನ ಪಡೆಯಲು ಭಕ್ತರ ಸಾಗರವೇ ಹರಿದು ಬರುತ್ತಿದೆ. ಕಾಶಿ ವಿಶ್ವನಾಥ. ಪವಿತ್ರ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಈ ಕಾಶಿ ವಿಶ್ವನಾಥ ದೇವಾಲಯ ಹಿಂದೂಗಳ ಪುಣ್ಯಕ್ಷೇತ್ರ. ವಾರಣಾಸಿಯಲ್ಲಿದೆ. ಬನಾರಸ್, ಕಾಶಿ ಎಂದು ಕೂಡ ಕರೆಯುತ್ತಾರೆ. ಗಂಗಾ ನದಿಯು ಸನಿಹದಲ್ಲಿದೆ. ಹಿಂದೂ ದೇವತಾ ಮೂರ್ತಿಗಳಿವೆ. ಒಟ್ಟಾರೆ ಉತ್ತರ ಪ್ರದೇಶದ ಅದ್ಭುತಗಳ ಪಟ್ಟಿಯಲ್ಲಿ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯವು ಅಗ್ರಸ್ಥಾನದಲ್ಲಿದೆ. ಆಗ್ರಾ. ಉತ್ತರ ಪ್ರದೇಶ ರಾಜ್ಯದ ಆಗ್ರಾದಲ್ಲಿ ಅದ್ಭುತ ಸ್ಮಾರಕವಿದೆ. ತನ್ನ ಬಿಳಿ ಅಮೃತಶಿಲೆಯಿಂದ ಕಂಗೊಳಿಸುತ್ತಿದ್ದು ದೇಶದ ನಾನಾ ಭಾಗಗಳಿಂದಲೇ ಅಲ್ಲದೆ ವಿದೇಶಿ ಪ್ರವಾಸಿಗರನ್ನ ತನ್ನತ್ತ ಸೆಳೆಯುತ್ತಿದೆ. ಪ್ರೀತಿಯ ಪ್ರತೀಕವಾದ ತಾಜ್ ಮಹಲ್ ಉತ್ತರ ಪ್ರದೇಶದ ಹೆಗ್ಗುರುತು ಎಂದೇ ಹೇಳಬಹುದಾಗಿದೆ. ಮಥುರಾ. ಉತ್ತರ ಪ್ರದೇಶ ರಾಜ್ಯದ ಮಥುರಾ ಶ್ರೀಕೃಷ್ಣನ ಜೊತೆಗೆ ನಂಟಿದೆ. ಹಿಂದೂಗಳ ಯಾತ್ರಾ ಸ್ಥಳವೂ ಹೌದು. ಆಗ್ರಾದಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿ ಈ ಪವಿತ್ರವಾದ ನಗರವಿದೆ. ಶ್ರೀಕೃಷ್ಣನ ಜನ್ಮಸ್ಥಳವಾಗಿರುವ ಮಥುರಾದಲ್ಲಿ ಅನೇಕ ಸುಂದರವಾದ ದೇವಾಲಯಗಳನ್ನು ನೋಡಬಹುದಾಗಿದೆ. ಇಲ್ಲಿ ಕೇದಾರೇಶ್ವರ, ದ್ವಾರಕಾಧೀಶ, ಮದನಮೋಹನ, ಕಾಲಭೈರವ ಸೇರಿದಂತೆ ಇನ್ನೂ ಅನೇಕ ಆಲಯಗಳಿವೆ. ಅಲಹಾಬಾದ್. ಇದು ಉತ್ತರ ಪ್ರದೇಶದ ಪ್ರಮುಖ ಧಾರ್ಮಿಕ ಪ್ರವಾಸಿ ಆಕರ್ಷಣೆಯ ಸ್ಥಳ. ಪ್ರಯಾಗರಾಜ್, ಇಲಹಾಬಾದ್ ಎಂದು ಕರೆಯುತ್ತಾರೆ. ಇದರ ವಿಶೇಷತೆ ಎಂದರೆ ಮೂರು ಮಹತ್ವದ ಪವಿತ್ರ ನದಿಗಳಾದ ಗಂಗಾ ನದಿ, ಯಮುನಾ ನದಿ ಮತ್ತು ಸರಸ್ವತಿ ನದಿಗಳ ಸಂಗಮವಾಗಿದೆ. ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ ಐತಿಹಾಸಿಕ ಅಲಹಾಬಾದ್ ಕೋಟೆ ಕೂಡ ಇದೆ. ಇದು ಈ ಪಟ್ಟಣದ ಪ್ರಮುಖ ಪ್ರವಾಸಿ ಆಕರ್ಷಣೆಯಾಗಿದೆ. 1583ರಲ್ಲಿ ಮೊಘಲ್ ಚಕ್ರವರ್ತಿ ಅರಬ್ ಈ ಕೋಟೆಯನ್ನು ನಿರ್ಮಿಸಿದನು. ಯಮುನಾ ನದಿಯ ದಡದಲ್ಲಿ ಗಂಗಾ ನದಿಯ ಸಂಗಮ ಸಮೀಪದಲ್ಲಿ ಈ ಕೋಟೆ ನೆಲೆ ನಿಂತಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.